ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಇದೇ ಆಗಸ್ಟ್ ತಿಂಗಳು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬ ಯಾರಿಗೆಲ್ಲ ವರಪ್ರದಾಯಕಳಾಗ್ತಾಳೆ, ವರವನ್ನು ದಯಪಾಲಿಸ್ತಾಳೆ ಅಂತ ನೋಡ್ತಾ ಹೋಗೋಣ. ನೋಡಿ, ಕುಂಭರಾಶಿಯವ್ರ ಬಗ್ಗೆ ತುಂಬ ಕಳೆದ ಸಂಚಿಕೆಯಲ್ಲಿ ತುಂಬ ಹೇಳಿದ್ದೆ. ಸೊ ಕುಂಭರಾಶಿಯವರು ತುಂಬ ಸ್ಟ್ರೈಟ್ ಫಾರ್ವರ್ಡ್, ಇದ್ದಿದ್ದಂಗೆ ಹೇಳುವಂತಹ ವ್ಯಕ್ತಿ. ಇವರು ಕೂಡ ಒಳ್ಳೆ ಫೈಟರ್ಸ್ ಅಂತ ಹೇಳ್ಬೋದು. ನಾವು ಕೂಡ ಸಮಾಜ ಸುಧಾರಕರಿದ್ದಾರಲ್ಲ, ಅದರಲ್ಲಿ ಕೂಡ ಕುಂಭರಾಶಿಯವರು ತುಂಬ ಜನ ಇದ್ದಾರೆ. ಇವತ್ತೇನಾದ್ರು ತುಂಬ ಫ್ರೀಡಮ್ ಫೈಟರ್ಸ್ ಇದ್ದಾರೆ ಅಂತಂದರೆ ಅವ್ನ ಕುಂಭರಾಶಿಯನ್ನು ಕೂಡ ನೋಡ್ತಾ ಹೋಗ್ಬೋದು. ಯಾಕೆ ಅಂತಂದರೆ ಇವರು ಒಂಥರ ಡೇರ್ ಡೆವಿಲ್ ಇದ್ದಂಗೆ, ಏನಿದೆಯೋ ಅದು ಇದ್ದಂಗೆ ಹೇಳಿ ಸಾಧನೆ ಮಾಡುವಂಥ ವ್ಯಕ್ತಿಗಳು. ಅಂದರೆ ಹಿಂದೆಗಡೆ ಹೋಗಲ್ಲ, ಫ್ರಂಟಲ್ಲಿ ಹೊಡಿತಾರೆ ಅವರು. ಹೊಡಿಬೇಕು ಅಂತಂದರೆ ಫ್ರಂಟಲ್ಲಿ ನಿಂತೇ ಹೊಡಿತಾರೆ, ಫ್ರಂಟಲ್ಲಿ ನಿಂತೇ ಮಾತಾಡ್ತಾರೆ. ಕುಂಭರಾಶಿಯವರು ಅನ್ಬೇಕು ಅಂದಿದ್ದನ್ನು ಎದುರುಗಡೆ ನಿಂತು ಫೈಟ್ ಮಾಡ್ತಾ ಹೋಗ್ತಾರೆ. ಎದುರ್ಕೊಂಡು ಹೋಗುವಂತಹ ವ್ಯಕ್ತಿಯೆಲ್ಲ, ಎದುರಾಳಿಗಳನ್ನು ಧೈರ್ಯದಿಂದ ಎದುರಿಸುವಂತಹ ಶಕ್ತಿ ಇವರಲ್ಲಿರುತ್ತೆ. ಇವರಲ್ಲೊಂಥರ ವಿಸ್ಡಮ್ ಪವರ್ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಪಂಚಮಾಧಿಪತಿ ಇವರಿಗೆ ತುಂಬ ಚೆನ್ನಾಗಿದ್ದರೆ, ಅಕಸ್ಮಾತ್ ಇವ್ರ ಜಾತಕದಲ್ಲಿ ಏನಾದ್ರು ಶನಿ ಕುಜ ತುಂಬ ಚೆನ್ನಾಗಿದೆ ಅಂತ ಅಂದ್ಕೊಳ್ಳಿ, ಇವ್ರು ಒಳ್ಳೆ ಫೈಟರ್ಸ್ ಅಂದ್ಕೊಳ್ಳಿ, ಒಳ್ಳೆ ಅಡ್ಮಿನಿಸ್ಟ್ರೇಟರ್ಸ್ ಅಂದ್ಕೊಳ್ಳಿ, ಕಮಾಂಡರ್ ಅಂದ್ಕೊಳ್ಳಿ, ಇವ್ರನ್ನ ಒಳ್ಳೆ ಕಮಾಂಡರಾಗಿ ನೋಡ್ಬೋದು ಇವ್ರನ್ನ. ಯಾಕೆಂದರೆ ಇವರು ಶನಿ ಕುಜ ತುಂಬ ಚೆನ್ನಾಗಿ ಮೈನಿಂಗ್ ಫ್ಯಾಕ್ಟ್ರಿ ನಡೆಸ್ತಾ ಇರ್ತಾರೆ. ಇವ್ರು ಶನಿ ಕುಜ ಯಾರ ಜಾತಕದಲ್ಲಿ ಕುಂಭರಾಶಿಯವರಾಗಿ ಯಾರ ಜಾತಕದಲ್ಲಿ ಶನಿ ಕುಜ ತುಂಬ ಚೆನ್ನಾಗಿದ್ದಾರೆ, ಅವರು ಹಂಡ್ರೆಡ್ ಪರ್ಸೆಂಟ್ ಮೈನಿಂಗ್ ಸೆಂಟರ್ಗಳನ್ನ ನಡೆಸೋರಾಗಿರ್ತಾರೆ. ತುಂಬ ಚೆನ್ನಾಗಿ ಆಗಿ ಬಂದಿರುತ್ತೆ ಇವರಿಗೆ ಮೈನಿಂಗ್ ಅನ್ನೋದು. ಜೊತೆಗೆ ಇಂಡಸ್ಟ್ರೀಸ್ ಅಂತ ಏನು ಕರಿತೀವಿ, ಸ್ಟೀಲ್ ಇಂಡಸ್ಟ್ರೀಸ್ ಅಂತ ಏನು ಕರಿತೀವಿ, ಅದು ತುಂಬ ಚೆನ್ನಾಗಿ ಆಗಿ ಬಂದಿರುತ್ತೆ ಇವರಿಗೆ. ಅಥವಾ ಅದರಿಂದ ಕುಂಭರಾಶಿಯವರೇ ಕೂಡ ಸ್ಟೀಲ್ ಇಂಡಸ್ಟ್ರಿಯಲ್ಲಿ ಒಂದು ಮಂತ್ರಿಗಳಾಗಿರ್ತಾರೆ. ಲೈಫಲ್ಲಿ ನಾವು ಏನಾದ್ರು ಸಾಧನೆ ಮಾಡಬೇಕು ಅಂತಂದರೆ ಶನಿ ತುಂಬ ಚೆನ್ನಾಗಿರಬೇಕು ವೀಕ್ಷಕರೇ. ಯಾಕೆಂದರೆ ನೋಡಿ, ಕುಂಭರಾಶಿ ಒಂದೇ ಆ ಜಾತಕದಲ್ಲಿ ನೋಡಿ ಕುಂಭರಾಶಿಯವ್ರಿಗೆ ಏನಾಗಿದೆ ಅಂತ ಅಂದರೆ, ಮಕರ ರಾಶಿಯಲ್ಲಿ ಕುಜ ನೀ ಇದಾಗ್ತಾನೆ, ಉಚ್ಚನಾಗ್ತಾನೆ. ಓಕೆ, ಕುಂಭರಾಶಿಯಲ್ಲಿ ನೋಡಿ ಯಾರು ರವಿ ಮತ್ತು ಇದನ್ನೆಲ್ಲ ಸೂರ್ಯ ಸೂರ್ಯ ಮತ್ತು ಸಂಬಂಧಪಟ್ಟಂತೆ ಸಿಂಹರಾಶಿಯಲ್ಲಿ ಏನು ರವಿ ಒಬ್ಬನೇ ಕುಳಿತುಕೊಂಡ್ರೆ ಅವ್ನ ಸ್ವಂತ ಮನೆ ಆಯಿತು. ಮಕರ ಮತ್ತು ಕುಂಭಕ್ಕೆ ಶನಿ ಸ್ವಂತ ಮನೆ ಆಯಿತು. ನೋಡಿ, ಇವೆರಡೂ ರಾಶಿಗಳು ತುಂಬ ಒಂಥರ ಡಿಫ್ರೆಂಟ್ ಇದ್ದಂಗೆ. ಏಕೆಂದರೆ ಮಕರ ರಾಶಿಗಾಗಲಿ ಸಿಂಹ ರಾಶಿಗಾಗಲಿ ಯಾವ ಒಂದು ಗ್ರಹಗಳು ಉಚ್ಚನೂ ಇಲ್ಲ ನೀಚನೂ ಇಲ್ಲ, ಎಲ್ಲ ಒಂದೇ. ಹಂಗಾಗಿ ತಂದೆಗೇನೋ ಮಗ ಆದ್ರೇನು ಮಗಳಾದ್ರೇನು ಹೆಂಡತಿ ಆದ್ರೇನು ಎಲ್ಲ ಒಂದೇ, ತಾಯಿ ಆದ್ರೇನು ಒಂದೇ ಥರ ನಡ್ಕೊಳ್ತಾರೆ. ಅದೇ ರೀತಿ ಶನಿ ಹೇಗೆ ಯಾರಾದರೂ ಇರಲಿ, ಬಡವರಿರಲಿ ಶ್ರೀಮಂತರಿರಲಿ, ಅವನು ದಿವಾನನಾಗೇ ಇರಲಿ, ಅವನೆಂಥ ಶ್ರೀಮಂತನೇ ಆಗಿರಲಿ, ಅವನು ಬಡವನೇ ಆಗಿರಲಿ, ಅವ್ನಿಗೆ ಎಲ್ಲರೂ ಒಂದೇ. ಅದೇ ಥರ ಶನಿ ಮತ್ತು ಈ ಕುಂಭರಾಶಿ ಮತ್ತು ಸಿಂಹರಾಶಿಯಲ್ಲಿರೋದು ಡಿಫ್ರೆಂಟ್ ಅಂತ ಹೇಳ್ತೀವಿ. ಇಲ್ಲಿ ಯಾವ ಗ್ರಹಗಳು ಉಚ್ಚನಾಗಿರೋದಿಲ್ಲ. ಇನ್ನು ಮಿಕ್ಕಿದ ಎಲ್ಲ ಗ್ರಹಗಳಲ್ಲೂ ಉಚ್ಚ ಸ್ಥಿತಿಯಲ್ಲಿ ನೀಚ ಸ್ಥಿತಿಯಲ್ಲಿ ನೋಡ್ತಾ ಹೋಗ್ಬೋದು. ಇದೇ ಮೇಷರಾಶಿಯಲ್ಲಿ ಶನಿ ನೀಚ ಆದರೆ ತುಲಾ ರಾಶಿಯಲ್ಲಿ ಶನಿ ಉಚ್ಚನಾಗ್ತಾನೆ. ಅದೇ ವೃಷಭ ರಾಶಿಯಲ್ಲಿ ಚಂದ್ರ ಉಚ್ಚನಾದರೆ ವೃಶ್ಚಿಕ ರಾಶಿಯಲ್ಲಿ ಚಂದ್ರ ನೀಚನಾಗ್ತಾನೆ. ಅದೇ ಮಿಥುನ ರಾಶಿ ಸಂಬಂಧಪಟ್ಟಂತೆ ಬುಧ ಇರ್ಬೋದು, ಕನ್ಯಾ ರಾಶಿಯಲ್ಲಿ ಬುಧ ಉಚ್ಚ ಆಗ್ತಾನೆ, ಅದೇ ಮೀನ ರಾಶಿಯಲ್ಲಿ ಬುಧ ನೀಚನಾಗ್ತಾನೆ.
ಹೀಗೆ ಕೆಲವು ಗ್ರಹಗಳೇನಿದೆ ಆ ಗ್ರಹಗಳ ಸ್ಥಿತಿಗತಿಗಳ ಆಧಾರದ ಮೇಲೆ ಗುರು ನೋಡಿ ಚಂದ್ರನ ಮನೆಯಲ್ಲಿ ಅಂದರೆ ಕಟಕ ರಾಶಿಯಲ್ಲಿ ಉಚ್ಚನಾಗ್ತಾನೆ, ಅದೇ ಮಕರ ರಾಶಿಯಲ್ಲಿ ನೀಚನಾಗ್ತಾನೆ. ಈ ಥರ ಗ್ರಹಗಳ ಸ್ಥಿತಿಗತಿ ನೋಡ್ತಾ ಹೋದರೆ ಕುಂಭರಾಶಿಗೂ ಸಿಂಹರಾಶಿಗೂ ಯಾವ ಒಂದು ಬದಲಾವಣೆ ಎಲ್ಲರೂ ಒಂದೇ, ಅವರಿಗೆ ಸರಿಸಮಾನವಾಗಿರ್ತಾರೆ, ಯಾರೇ ಬರಲಿ ಅದಾಗದ ಆ ರೀತಿ ಕುಂಭರಾಶಿಯವರು ಸ್ವಲ್ಪ ಡಿಫ್ರೆಂಟ್ ವ್ಯಕ್ತಿಗಳು ಅಂತಲೇ ಹೇಳ್ಬೋದು. ನಾನು ಹೇಳಿದ್ನಲ್ಲ, ಸ್ಟ್ರೈಟ್ ಫಾರ್ವರ್ಡ್ ವ್ಯಕ್ತಿಗಳು, ಜೊತೆಗೆ ಫ್ರಂಟಲ್ಲಿ ನಿಂತ್ಕೊಂಡು ಕೆಲಸ ಮಾಡೋವಂಥವ್ರು, ಫ್ರಂಟಲ್ಲಿ ನಿಂತ್ಕೊಂಡು ಫೈಟ್ ಮಾಡೋವಂಥವ್ರು, ಏನೇ ಮಾಡಬೇಕಾದ್ರೂ ಫ್ರಂಟಲ್ಲಿದ್ದೇ ಹೊಡಿತಾರೆ, ಹಿಂದೆ ಮುಂದೆ ಮಾತಾಡಲ್ಲ, ಹಿಂದೆ ಮುಂದೆ ಹೋಗಿ ಹೇಳಲ್ಲ, ಅಥವಾ ಹಿಂದೆ ಮುಂದೆ ನಿಂತು ಹೊಡೆಯಲ್ಲ. ಹೊಡಿಬೇಕು ಅಂದರೆ ಡೈರೆಕ್ಟಾಗಿ ಹೊಡೆದೇ ತೀರಿಸ್ತಾರೆ. ಹಾಗಾಗಿ ಎರಡನೇ ಮನೇಲಿ ಜೊತೆ ಕುಂಭರಾಶಿಗೆ ಎರಡನೇ ಮನೆ ಗುರು, ಇವರು ಒಂಥರ ವಾಕ್ಸಿದ್ಧಿವಾಣಿ ಇದ್ದಂಗೆ, ಒಂಥರ ಮಾತಾಡ್ಬಿಟ್ರೆ ಗುರುವಾಣಿ ಇದ್ದಂಗೆ ಇರುತ್ತೆ ಅವ್ರಿಗೆ. ಯಾಕಂದರೆ ಎರಡನೇ ಮನೆ ಗುರು ಸ್ಪಿರಿಚುವಲ್ ಮೂಮೆಂಟ್ಸ್ ಅಂತ ಏನು ಕರಿತೀವಿ, ಆ ಸ್ಪಿರಿಚುವಲ್ಗೆ ಅಧಿಪತಿಯಾದಂತಹ ಗುರು ಇರೋದ್ರಿಂದ ಮಾತಾಡ್ಬೇಕಾದ್ರೆ ಇವರು ಕೂಡ ಒಂಥರ ಗುರುವಿನ ವಾಣಿ ಥರ ಮಾತಾಡುವಂಥದ್ದು, ತುಂಬ ಸ್ವೀಟ್. ಮಾ ಅವ್ರ ಮಾ ಅವ್ರು ಎಷ್ಟೇ ಒಂದು ಕಾರ್ಯಗಳು, ಕೆಲಸ ಕಾರ್ಯಗಳು, ವೈಖರಿಗಳು ತುಂಬ ರಫ್ ಆಗಿದ್ರೂ ಕೂಡ ಮಾತಿನಲ್ಲಿ ಭಾಳ ಸೌಮ್ಯತೆಯಿಂದ ಮಾತಾಡಿಸೋವಂಥದ್ದು, ಕೇಳುವಂಥದ್ದು, ಮಾತಾಡೋವಂಥದ್ದು, ಜೊತೆಗೆ ಒಳ್ಳೆ ಕೇಳುಗಾರರು ಆಗಿರ್ತಾರೆ ಕುಂಭರಾಶಿಯವರು. ಕೇಳ್ತಾರೆ, ಏನು ಹೇಳಬೇಕು ಏನು ಮಾಡಬೇಕು ಅನ್ನೋದನ್ನು ಕೇಳ್ತಾ ಹೋಗ್ತಾರೆ. ಜೊತೆಗೆ ಕುಂಭರಾಶಿಯಲ್ಲಿ ನಾನು ಹೇಳಿದೆ ತುಂಬ ಫ್ರೀಡಮ್ ಫೈಟರ್ಸ್ಗಳು ಭಾಳಷ್ಟು ಜನ ಇದ್ದಾರೆ ಅಂತ ಹೇಳಿ. ಯಾಕೆಂದರೆ ನಾವೊಬ್ಬ ಒಳ್ಳೆ ಫ್ರೀಡಮ್ ಫೈಟರ್ಸ್ ಆಗಬೇಕು, ಸಮಾಜ ಹೋರಾಟಗಾರರಾಗಿರಬೇಕು ಅಂತ ಅಂದರೆ ನಾವು ಯಾವಾಗಲೂ ಸತ್ಯದ ಕಡೆ, ಸತ್ಯದ ಹಾದಿಲಿ, ಧರ್ಮದ ಹಾದಿಲಿ ನಡೆಯುವಂಥವ್ರು ಮಾತ್ರ ಫ್ರಂಟ್ ಲೈನ್ ನಿಂತ್ಕೊಂಡು ಹೋರಾಟ ಮಾಡ್ತಿರ್ತಾರೆ. ಅಂಥವ್ರಿಗೆಲ್ಲ ಯಾವಾಗಲೂ ಏನಾಗುತ್ತೆ, ಕಷ್ಟ ನಷ್ಟಗಳೇ ಜಾಸ್ತಿ, ಆಯುಸ್ ಕಡಿಮೆ. ನೋಡಿರ್ಬೋದು ನೀವು, ನಮ್ಮ ಕನಕದಾಸರು ನೋಡಿರ್ಬೋದು, ಪುರಂದರದಾಸರು ನೋಡಿರ್ಬೋದು, ಶ್ರೀಧರ ಸ್ವಾಮೀಜಿಗಳು ನೋಡಿರ್ಬೋದು, ನಮ್ಮ ಬಸವಣ್ಣರು ನೋಡಿರ್ಬೋದು, ಅಕ್ಕ ಮಹಾದೇವಿಗಳು ನೋಡಿರ್ಬೋದು. ಇವರೆಲ್ಲ ಹೇಗೆ ಒಂದು ಚಿಂತನೆ ಮಾಡಕೊಟ್ಟಿದ್ದವರು, ಒಂದು ಸಮಾಜವನ್ನು ಸುಧಾರಣೆ ಮಾಡಿಕೊಟ್ಟಿದ್ದವರು, ಒಂದು ಧರ್ಮದ ಬಗ್ಗೆ ಸುಧಾರಣೆ ಮಾಡಿಕೊಟ್ಟಿದ್ದವರು. ಇಲ್ಲಿ ಯಾವ ಜಾತಿ ಮತಗಳಿಲ್ಲ, ಎರಡೇ ಜಾತಿ, ಹೆಣ್ಣು ಮತ್ತು ಗಂಡು ಅನ್ನೋದೊಂದು ಬಿಟ್ಟರೆ ಇಲ್ಲಿ ಯಾವ ಜಾತಿನೂ ಇಲ್ಲ ಅಂತ ಹೇಳಕೊಟ್ಟವರು. ಜೊತೆಗೆ ಮನುಷ್ಯ ಮೂಳೆ ಮಾಂಸದ ತಡಿಕೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಯಾಕಿಷ್ಟು ಆಸೆ ಆಕಾಂಕ್ಷೆಗಳಿಗೆ ಒಳಗಾಗಿ ನಾನು ನನ್ನದು ಅಂತ ಹೇಳಿ ಇಷ್ಟೊಂದೆಲ್ಲ ಬಡ್ದಾಡ್ತೀರಾ ಒಡೆದಾಡ್ತೀರಾ, ಎಲ್ಲ ಬಿಟ್ಟೋಗೋ ಅಂಥದ್ದೇ. ಇಲ್ಲಿ ನಾವು ತೊಗೊಂಡೋಗೋವಂಥದ್ದು ಏನೂ ಇಲ್ಲ, ತೊಗೊಂಡೋಗೋದು ಒಂದೇ, ನಾವು ಏನು ಹೆಸರು ಮಾಡೋಗಿರ್ತೀವಿ ಅನ್ನೋದನ್ನು ಇಂಪಾರ್ಟೆಂಟು. ಆ ಹೆಸ್ರು ಮೇಲಷ್ಟೇ ಜೀವನ ನಿಂತಿರುತ್ತೆ. ನೋಡಿ, ಇವತ್ತು ನಾವೆಲ್ಲ ಬಸವಣ್ಣ ನೆನೆಸ್ಕೋಬೇಕಂತ ಅಂದರೆ, ಅಕ್ಕಮಹಾದೇವಿ ನೆನೆಸ್ಕೋಬೇಕಂದ್ರೆ, ಪುರಂದರದಾಸ ನೆನೆಸ್ಕೋಬೇಕಂದ್ರೆ, ಕನಕದಾಸ ನೆನೆಸ್ಕೋಬೇಕಂದ್ರೆ, ಸುಭಾಷ್ ಚಂದ್ರ ಬೋಸ ನೆನೆಸ್ಕೋಬೇಕಂದ್ರೆ ಚರಿತ್ರೆ ನೋಡಿ, ಹಿಂದೆ ಚರಿತ್ರೆ ಓದಿ, ಚರಿತ್ರೆ ನೋಡಿ. ಕೆಲವು ಈ ಸೈನ್ಸ್ ಓದಂಥ ಮಕ್ಕಳುಗಳಿಗೆ ಚರಿತ್ರೆ ಏನು ಅಂತಲೇ ಗೊತ್ತಿಲ್ಲ, ಅದೇ ಆರ್ಟ್ಸ್ ಓದೋ ಮಕ್ಕಳಿಗೆ ಎಲ್ಲ ಚರಿತ್ರೆ ಬಗ್ಗೆ ಗಮನ ಇರ್ತದೆ. ನಾವು ಜೀವನದಲ್ಲಿ ಏನಾರು ಚರಿತ್ರೆ ಆಗಬೇಕು, ನಾವೊಂದು ಹಿಸ್ಟಾರಿಕಲ್ ಲೈಫ್ನ ಕ್ರಿಯೇಟ್ ಮಾಡಬೇಕು ಅಂತಲೇ. ಯಾಕಂದರೆ ಒಂಥರ ಕುಂಭರಾಶಿಯವರು ಮಿಸ್ಟರಿ ಇದ್ದಂಗೆ ಕಣ್ರಿ. ಯಾಕಾಗಿ ಅವ್ರು ಹಿಸ್ಟರಿ ಹಿಸ್ಟಾರಿಕಲ್ನ ಕ್ರಿಯೇಟ್ ಮಾಡೋಗ್ತಾರೆ. ಆ ರೀತಿ ಕುಂಭರಾಶಿಯವರು ಇರೋದು. ಹಾಗಾಗಿ ಇವರು ಒಂದು ಮಿಸ್ಟರಿ ಅಂತಲೇ ಹೇಳ್ಬೋದು ಯಾರನ್ನ, ಕುಂಭರಾಶಿಯವ್ರನ್ನ. ಹಾಗಾಗಿ ಕುಂಭರಾಶಿಯವರು ಯಾವಾಗಲೂ ನೇರ ನುಡಿ ಜಾಸ್ತಿ. ಆದರೆ ಎಲ್ಲೋ ಒಂದು ಕಡೆ ತಮ್ಮ ತಮ್ಮ ಸ್ವಾರ್ಥಕ್ಕೆ ಸ್ವಲ್ಪ ಇದಾಗೋದ್ರಿಂದ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ. ಸ್ವಲ್ಪ ಸ್ವಾರ್ಥದಲ್ಲಿ ಎಲ್ಲೋ ತನಗೆ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ ಎಲ್ಲೋ ಒಂದು ಕಡೆ ಮಾತಾಡಿ ತಮಗೆ ತಾವೇ ಸಿಗಾಕೊಂಡ್ಬಿಡ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಕುಂಭರಾಶಿಯವರು ಸ್ವಲ್ಪ ಕೇರ್, ತನ್ನ ಸ್ವಾರ್ಥ ಅನ್ನೋದೊಂದು ಬಿಟ್ಬಿಟ್ರೆ ಮಿಕ್ಕಿದ ಕುಂಭರಾಶಿಯವರು ಸೂಪರ್ ಅಂತ ಹೇಳ್ಬೋದು. ಜೊತೆಗೆ ಶನಿ ಸೂಪರ್ ಆಗಿದ್ದಾನೆ ಅಂದರೆ ಕುಂಭರಾಶಿಯವ್ರನ್ನ ಎಲ್ಲೋ ಕರ್ಕೊಂಡು ಹೋಗಿ ಬಿಟ್ಬಿಡುತ್ತೆ. ಅವ್ರು ಒಳ್ಳೆ ರಾಜಕಾರಣಿ ಆಗ್ಬೋದು. ದೇಶದ ಚುಕ್ಕಾಣಿ ಹಿಡಿದ್ಬಿಟ್ರೆ ಅಂತೂ ಮುಗ್ದೇ ಹೋಯ್ತು ಸರಿಯಾದ ಮಾರ್ಗದಲ್ಲಿ. ಯಾಕೆಂದರೆ ಸ್ಟ್ರೈಟ್ ಫಾರ್ವರ್ಡೆಡ್ ಪರ್ಸನ್ಸ್ ಆಗಿರೋದ್ರಿಂದ, ಜೊತೆಗೆ ಕರ್ಮಗಳನ್ನು ತುಲನೆ ಮಾಡೋದ್ರಿಂದ, ಅಂದರೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ಹೇಳೋದ್ರಿಂದ, ಇವರೇನಾರು ಕುಂಭರಾಶಿಯವ್ರೇನಾರು ಅಕಸ್ಮಾತ್ ಜಡ್ಜ್ ಆಗಿದ್ದರೆ ಅಥವಾ ರಾಜಕಾರಣಿ ಆಗಿದ್ದರೆ ಅಥವಾ ದೇಶದ ಚುಕ್ಕಾಣಿಯನ್ನು ಹಿಡಿದವರು ಅಂತಾರಾಗಿದ್ದರೆ ಖಂಡಿತ ಅವರು ಒಳ್ಳೆ ರಿಸಲ್ಟ್ನ ಕೊಡ್ತಾರೆ. ದೇಶಕ್ಕೆ ತನ್ನದೇ ಆದಂಥ ಹೆಸರನ್ನ ಇಟ್ಟೋಗ್ತಾರೆ. ಚರಿತ್ರೆಯಲ್ಲಿ ತನ್ನ ನೇಮ್ನ ಕ್ರಿಯೇಟ್ ಮಾಡೋರೋಗಿರ್ತಾರೆ. ತುಂಬ ಜನ ನೋಡಿ ಕ್ರಿಯೇಟರ್ಸ್ ಯಾರು ಇರ್ತಾರೆ ಅಂತ ಅಂದರೆ ಅವರು ವೃಶ್ಚಿಕ ರಾಶಿಯವರಾಗಿರ್ಬೋದು, ಜೊತೆಗೆ ಮೇಷರಾಶಿಯವರಾಗಿರ್ಬೋದು, ಸಿಂಹ ರಾಶಿಯವರಾಗಿರ್ಬೋದು, ಜೊತೆಗೆ ಕುಂಭ ರಾಶಿಯವರಾಗಿರ್ಬೋದು. ಇವರೆಲ್ಲ ಕ್ರಿಯೇಟರ್ಸ್ ಅಂತ ಹೇಳ್ಬೋದು. ಹಿಸ್ಟ್ರಿಯಲ್ಲಿ ಹೆಸರು ಮಾಡಿ ಅಂತಂಥವ್ರು, ಪದೇ ಪದೇ ಅವರ ಏನು ಹೆಸರುಗಳನ್ನ ನೆನಪು ಮಾಡ್ಕೊಳ್ಳುವಂಥ ವ್ಯಕ್ತಿಗಳಾಗಿರ್ತಾರೆ. ಹಾಗಾಗಿ ಕುಂಭ ರಾಶಿಯವರು must and dare and devil persons ಅಂತ ಹೇಳ್ಬೋದು. ಆದರೆ ಇವರ ಒಂದು ಕೆಲವು ಕಡೆ ಧೈರ್ಯ ಏನಿದೆ, ಒಂಥರ ಮಾನಸಿಕ ಎರಡನೇ ಚತುರ್ಥಾಧಿಪತಿ ಇದೆಯಂತಲ್ಲ, ಅದರಿಂದ ಅವರು ಸ್ವಲ್ಪ ಮಾನಸಿಕ ಕುಗ್ಗುತ್ತಾರೆ. ಮಾಡಲೇಬೇಕು ಅಂತ ಹೊರಟಾಗ ಸ್ವಲ್ಪ ಎಲ್ಲೋ ಕುಟುಂಬದವರಿಗೆ ಸ್ವಲ್ಪ ನೋವನ್ನ ಮಾಡ್ತಾ ಹೋಗ್ತಾರೆ. ಹಾಗಾಗಿ ಎಲ್ಲೋ ಸ್ವಲ್ಪ ಕುಟುಂಬ ಸ್ಥಾನ ಅವರಿಗೆ ಒಳ್ಳೆ ನೆಮ್ಮದಿಯನ್ನು ಕೊಡಲ್ಲ. ಇವರು ಕುಟುಂಬ ಕುಂಭರಾಶಿಯವ್ರು ನೋಡಿ ಮನೇಲಿರೋದಕ್ಕಿಂತ ಹೆಚ್ಚಾಗಿ ಹೊರಗ್ನವ್ರ ಜೊತೆ ತುಂಬ ಪ್ರೀತಿ ವಿಶ್ವಾಸದಿಂದ ಇರ್ತಾರೆ, ಪ್ರೀತಿನ ಗಳಿಸ್ತಾರೆ. ಹೊರಗ್ನವ್ರು ಇವ್ರನ್ನ ಭಾಳ ಪ್ರೀತಿ ಪಡಬೇಕು, ಇಷ್ಟಪಡಬೇಕು ಅಂತ ಬಯಸ್ತಾರೆ. ಆದರೆ ಕುಟುಂಬದಲ್ಲಿ ಅವ್ರಿಗೂ ಅದು ಸ್ವಲ್ಪ ವಂಚಿತರಾಗೋದ್ರಿಂದ ಎಲ್ಲೋ ಸ್ವಲ್ಪ ಕುಟುಂಬದವರ ಪ್ರೀತಿಯಿಂದ ವಂಚನೆಗೆ ಒಳಗಾಗಿರುವಂಥವ್ರು ಅಂತ ಹೇಳ್ಬೋದು ಕುಂಭರಾಶಿಯವರು. ಹಾಗಾಗಿ ಈ ಒಂದು ತಿಂಗಳಲ್ಲಿ ಕುಂಭರಾಶಿಯವರು ಒಳ್ಳೆಯ ಫಲಾನುಫಲಗಳು ನೋಡೋದ್ರಿಂದ ಇದೇ ವರಮಹಾಲಕ್ಷ್ಮಿ ಹಬ್ಬ ನಿಮಗೆ ಒಳ್ಳೇದು ಮಾಡಲಿ, ಕೇಳಿದ್ದನ್ನು ದಯಪಾಲಿಸಿ ಅಂತ ಹೇಳ್ತಾ ನನ್ನ ಈ ಸಂಚಿಕೆಯನ್ನು ಮುಗಿಸ್ತೀನಿ. ಧನ್ಯವಾದಗಳು.